My precious brothers and sisters and the children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ಸಹೋದರ ಸಹೋದರಿಯರೇ, ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to see from Isaiah chapter 62, verse 12.
ನಾವು ಈ ದಿನ ಯೆಶಾಯ 62:12ನೇ ವಚನವನ್ನು ಧ್ಯಾನಿಸಲಿದ್ದೇವೆ.
And it says, "And they shall call them the holy people, the redeemed of the Lord, and you shall be called sought out, a city not forsaken."
ನಿನ್ನ ಜನರು ಪರಿಶುದ್ಧ ಜನರು, ಯೆಹೋವನು ವಿಮೋಚಿಸಿದವರು ಎಂದು ಅನ್ನಿಸಿಕೊಳ್ಳುವರು. ನಿನಗೋ ಪತಿಯು ವರಿಸಿ ತ್ಯಜಿಸದ ಪುರಿ ಎಂದು ಹೆಸರು ಬರುವುದು.
You may be away from the Lord Jesus Christ.
ನೀವು ಯೇಸುವಿನಿಂದ ಬಹಳ ದೂರವಿರಬಹುದು.
You may be having unwanted things, unholy things in your life.
ಬೇಡವಾದ ಅಪರಿಶುದ್ಧ ಸಂಗತಿಗಳು ನಿಮ್ಮ ಜೀವಿತದಲ್ಲಿರಬಹುದು.
But my beloved friends, if you read 1 Corinthians chapter 1 verse 9, it says, God is faithful by whom you are called into the fellowship of his Son, Jesus Christ the Lord.
ಆದರೆ ಸ್ನೇಹಿತರೇ, 1 ಕೊರಿಂಥ 1:9 ವಚನ ಹೇಳುತ್ತದೆ, ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ.
So if you seek him with all your heart, what will happen?
ನಿಮ್ಮ ಸಂಪೂರ್ಣ ಹೃದಯದಿಂದ ಆತನನ್ನು ಹುಡುಕುವುದಾದರೆ ಏನಾಗುವುದು?
1 Thessalonians chapter 2 verse 12 says, we should walk worthy of God who calls us into the own kingdom and glory.
1 Thessalonica 2:12ರಲ್ಲಿ ಬರೆದಿರುವಂತೆ ತನ್ನ ರಾಜ್ಯ ಪ್ರಭಾವಗಳಲ್ಲಿ ಪಾಲುಗಾರರಾಗುವುದಕ್ಕೆ ಕರೆಯುವ ದೇವರಿಗೆ ಯೋಗ್ಯರಾಗಿ ನಡೆಯಬೇಕು.
And 2 Timothy chapter 1 verse 9 says that God has saved us and called us with a holy calling.
ಮತ್ತು 2 ತಿಮೊಥೆ 1:9 ವಚನ ಹೇಳುತ್ತದೆ, ತನ್ನ ಸಂಕಲ್ಪವನ್ನು ಅನುಸರಿಸಿ ಕೃಪೆಯಿಂದಲೇ ನಮ್ಮನ್ನು ರಕ್ಷಿಸಿ ಪರಿಶುದ್ಧರಾಗುವುದಕ್ಕೆ ಕರೆದನು ಎಂಬುದಾಗಿ.
The Lord Jesus gave his life on the cross and he shed his blood to save you from all unwanted things of this world.
ಈ ಲೋಕದ ಬೇಡವಾದ ಸಂಗತಿಗಳಿಂದ ನಿನ್ನನ್ನು ರಕ್ಷಿಸುವುದಕ್ಕಾಗಿಯೇ ಯೇಸು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟನು, ತನ್ನ ರಕ್ತವನ್ನು ನಿನಗಾಗಿ ಚೆಲ್ಲಿದನು.
This world is full of evil things.
ಈ ಲೋಕವು ದುಷ್ಟತನದಿಂದ ತುಂಬಿಯದೆ.
But my beloved friends, look to Jesus Christ.
ಆದರೆ ಪ್ರಿಯ ಸ್ನೇಹಿತರೇ, ಯೇಸುವನ್ನು ದೃಷ್ಟಿಸಿರಿ.
He is the light of the world.
ಆತನೇ ಈ ಲೋಕಕ್ಕೆ ಬೆಳಕು.
When you see his face, when you seek his presence,
ಆತನ ಮುಖವನ್ನು ನೋಡುವಾಗ, ಪ್ರಸನ್ನತೆಯನ್ನು ಬಯಸುವಾಗ
the Lord will fill you with his light.
ತನ್ನ ಬೆಳಕಿನಿಂದ ನಿಮ್ಮನ್ನು ದೇವರು ತುಂಬಿಸುವನು.
He'll take away all the darkness from your life.
ನಿಮ್ಮ ಜೀವಿತದಲ್ಲಿರುವ ಎಲ್ಲಾ ಅಂಧಕಾರವನ್ನು ತೆಗೆಯುವನು.
Your drinking habit will go away from you.
ಕುಡಿಯುವ ಅಭ್ಯಾಸವು ನಿಮ್ಮನ್ನು ಬಿಟ್ಟು ಹೋಗುವುದು.
If you say, that you don't have peace in your family life, the Lord will surely give you His peace.
ನಿಮ್ಮ ಕುಟುಂಬ ಜೀವಿತದಲ್ಲಿ ಸಮಾಧಾನವಿಲ್ಲ ಎಂಬುದಾಗಿ ನೀವು ಹೇಳುತ್ತಿರುವುದಾದರೆ ಖಂಡಿತವಾಗಿಯೂ ದೇವರು ತನ್ನ ಸಮಾಧಾನ ನೀಡುವನು.
So, my beloved friends, God wants to give you all these blessings right now.
ಆದ್ದರಿಂದ ಪ್ರೀತಿಯುಳ್ಳ ಸ್ನೇಹಿತರೆ, ಈಗಲೇ ಅದನ್ನು ದೇವರು ಕೊಡಲು ಬಯಸುತ್ತಾನೆ.
You will not be forsaken.
ನೀವು ಕೈ ಬಿಡಲ್ಪಟ್ಟವರಲ್ಲ.
Cling on to Him tightly.
ಆತನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Lord, you are my only hope,
ನೀನೇ ನನ್ನ ಭರವಸೆ ದೇವರೇ, ನನ್ನ ಸಂತೋಷವೂ ನೀನೇ.
my only joy. Help me to come to your presence all the time.
ಯಾವಾಗಲೂ ನಿನ್ನ ಸನ್ನಿಧಾನಕ್ಕೆ, ನಿನ್ನ ಪ್ರಸನ್ನತೆಗೆ ಬರುವಂತೆ ಮಾಡು.
The Lord will surely give you light.
ದೇವರು ಖಂಡಿತವಾಗಿಯೂ ನಿಮಗೆ ಬೆಳಕನ್ನು ನೀಡುವನು.
When you seek the presence of God, the Lord will surely give you His blessings and He will cover you with His presence.
ನೀವು ಆತನ ಪ್ರಸನ್ನತೆಯನ್ನು ಬಯಸುವಾಗ ಆತನು ಆಶೀರ್ವದಿಸಿ ತನ್ನ ಪ್ರಸನ್ನತೆಯಿಂದ ನಿಮ್ಮನ್ನು ಆವರಿಸುವನು.
So, my friends, we are going to pray to receive all these blessings from the hands of the Holy Father.
ನಮ್ಮ ಪರಿಶುದ್ಧನಾದ ತಂದೆಯಿಂದ ಈ ಎಲ್ಲ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ನಾವು ಈಗ ಪ್ರಾರ್ಥಿಸಲಿದ್ದೇವೆ.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for your wonderful presence.
ತಂದೆಯೇ, ನಿನ್ನ ಅದ್ಭುತವಾದ ಪ್ರಸನ್ನತೆಗಾಗಿ ಸ್ತೋತ್ರ.
Come with all the majesty.
ಘನತೆಯುಳ್ಳವನಾಗಿ ನಮ್ಮ ಬಳಿಗೆ ಬಾ.
Touch the hearts of your people.
ನಿನ್ನ ಜನರ ಹೃದಯವನ್ನು ಮುಟ್ಟು.
They are crying to reach your presence, to be filled with your presence, oh Father.
ಅವರು ನಿನ್ನ ಪ್ರಸನ್ನತೆಯಿಂದ ತುಂಬಲ್ಪಡುವುದಕ್ಕಾಗಿ ನಿನ್ನಲ್ಲಿ ಮೊರೆಯಿಡುತ್ತಿದ್ದಾರೆ.
Cleanse them, Father.
ಅವರನ್ನು ಶುದ್ಧೀಕರಿಸು.
Take away all the darkness from their life.
ಅವರ ಜೀವಿತದಿಂದ ಅಂಧಕಾರವನ್ನು ತೆಗೆ ದೇವರೇ.
Let them be blessed by your presence and let them receive the light of the world.
ನಿನ್ನ ಪ್ರಸನ್ನತೆಯಿಂದ ಆಶೀರ್ವದಿಸಲ್ಪಡಲಿ, ನಿನ್ನ ಬೆಳಕನ್ನು ಪಡೆಯಲಿ.
Give them a new life.
ನೂತನ ಜೀವಿತ ದಯಪಾಲಿಸು.
Don't forsake them, Father.
ಅವರನ್ನು ಬಿಟ್ಟು ಬಿಡಬೇಡ ದೇವರೇ.
We give you all the glory.
ನಿನಗೇ ಮಹಿಮೆ ಆಗಲಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.